ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ಸುದ್ದಿ.
ಸಿದ್ದರಾಮಯ್ಯನವರಿಗೆ,
ರಾಜ್ಯದಲ್ಲಿ ಶತಮಾನಗಳಿಂದ ಕುರಿಗಾರರ ಮೇಲೆ ನಡೆಯುತ್ತಿರುವ ನಿರಂತರ ದೌರ್ಜನ್ಯ, ದಬ್ಬಾಳಿಕೆ ತಡೆಗಟ್ಟಲು ಕಾನೂನು ಜಾರಿಗೆ ಒತ್ತಾಯಿಸುತ್ತಾ ಬರಲಾಗಿತ್ತು. ಸದ್ಯ ಈ ಕುರಿತು ವಿಧೇಯಕಕ್ಕೆ ವಿಧಾನಸಭೆ ಅಂಗೀಕಾರ ನೀಡಿರುವ ವಿಷಯ ತುಂಬಾ ಹರ್ಷ ತಂದಿದೆ ಎಂದು ಕುರಿಗಾರರ ಸಂಘದ ಜಿಲ್ಲಾಧ್ಯಕ್ಷ Beerappa jumanal ಹೇಳಿದರು. ನಗರದಲ್ಲಿ ಕುರಿಗಾಹಿಗಳ ಮೇಲಿನ ದೌರ್ಜನ್ಯಗಳ ವಿರುದ್ಧ ರಕ್ಷಣೆ ಕಾಯ್ದೆ ಜಾರಿಗೆ ಸ್ವಾಗತಿಸಿ ನಡೆದ ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಅಹಿಂದ ಮುಖಂಡ Somanath Kallimani ಮಾತನಾಡಿ, ಕೇವಲ ಮೂರು ವರ್ಷದಲ್ಲಿ ಮೂರ್ನೂರು ಕುರಿಗಾಹಿಗಳ ಮೇಲೆ ದೌರ್ಜನ್ಯ ಪ್ರಕರಣ ದಾಖಲಾಗಿರುವುದು ಕುರಿಗಾರರ ಮೇಲಿನ ರಕ್ಷಣೆಯ ಕಾನೂನಿನ ಅವಶ್ಯಕತೆಯನ್ನ ಒತ್ತಿ ಹೇಳಿದ್ದು, ಈಗ ಜಾರಿಯಾಗಿರುವ ಕಾನೂನಿನಿಂದ ವಲಸೆ ಹೋಗುವಾಗ ಕುರಿ ಕಳ್ಳತನ, ದೌರ್ಜನ್ಯ, ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗುವ ಕೃತ್ಯಗಳನ್ನು ತಡೆಗಟ್ಟುವ ಜೊತೆಗೆ ಭದ್ರತೆ ಕಲ್ಪಿಸಲು ಸಹಾಯವಾಗಲಿದೆ ಎಂದರು. ಮುಖಂಡ ಮಲ್ಲು ಬಿದ್ರಿ ಮಾತನಾಡಿದರು. ದೇವಕಾಂತ್ ಬಿಜ್ಜರಗಿ, ಪುಂಡ್ಲಿಕ್ ಕಾಳೆ, ಮಲ್ಲಪ್ಪ ಪೂಜಾರಿ, ಶ್ರೀಶೈಲ್ ಪೂಜಾರಿ, ಶಂಕರ್ ಪೂಜಾರಿ, ಸುಧಾಕರ್ ಕನ್ಮಡಿ, ಸಂಜು ಕಂಬಾಗಿ, ಸವಿತಾ ವಗ್ಗರ್, ಸತೀಶ್ ಅಡ್ವಿ, ಶೇಖರ್ ತೋಳ್ಮಟ್ಟಿ, ರಾಜು ಕಗ್ಗೋಳ್, ಅಮೋಘಿ ಬೂದಿಹಾಳ್, ತುಕಾರಾಂ ಹೆಬ್ಬಾಳಟ್ಟಿ, ನಿಂಗಪ್ಪ ಪೂಜಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಿದ್ದರಾಮಯ್ಯನವರಿಗೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ಕರ್ನಾಟಕ ರಾಜ್ಯದ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಕುರಿಗಾರರ ದಶಕಗಳ ಹೋರಾಟ ಮಾಡುತ್ತಾ ಬಂದಿದ್ದು, ತಮ್ಮ ಬೇಡಿಕೆಗಳನ್ನು ಈಡೇರಿಸುವಗೋಸ್ಕರವಾಗಿ vijayapura ಜಿಲ್ಲೆಯಿಂದ ಸುಮಾರು ಎರಡು ಸಾವಿರ ಹನ್ನೊಂದರಿಂದ ಇಲ್ಲಿವರೆಗೆ ಹೋರಾಟಗಳನ್ನು ಜಿಲ್ಲೆಯ ಸಮಸ್ತ ಕುರಿಗಾರರು ಹೋರಾಟ ಮಾಡುತ್ತಾ ಬಂದಿದ್ದರ ಪರವಾ ಫಲವಾಗಿ ಅದೇ ಹೋರಾಟ ರಾಜ್ಯದ ತುಂಬ ಪಸರಿಸಿ ಎಲ್ಲ ಕುರಿಗಾರರು ತಮ್ಮ ಬೇಡಿಕೆಗಳನ್ನು ತಮ್ಮ ಬೇಡಿಕೆಗಳನ್ನು ಬೇಡುವುದಕ್ಕೋಸ್ಕರವಾಗಿ ರಾಜ್ಯದಲ್ಲಿ ರಾಜ್ಯದ ತುಂಬ ಎಲ್ಲ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿ ಆ ಎಲ್ಲ ಕುರಿಗಾರರ ಒಂದು ಆಸೆಗೆ ಅನುಗುಣವಾಗಿ ಕುರಿಗಾರರಿಗೆ ಕುರಿಗ ಕುರಿಗಾರರ ಮಕ್ಕಳಿಗೆ ರಕ್ಷಣೆ ನೀಡುವಗೋಸ್ಕರವಾಗಿ ಇವತ್ತಿನ ದಿವಸ ಕುರಿಗಾರರಿಗೆ, ಅಲೆಮಾರಿ ಕುರಿಗಾರರಿಗೆ, ಸಾಂಪ್ರದಾಯಿಕ ಕುರಿಗಾರ ಕುರಿಗಾರಿಕೆಯನ್ನು ಮಾಡಿಕೊಂಡು ಬಂದಂಥ ಎಲ್ಲ ಕುರಿ ಕಾಯುವ ಜನಾಂಗದವರಿಗೆ, ಬರೀ ಕೇವಲ ಕುರುಬರಿಗೆ ಅಷ್ಟೇ ಅಲ್ಲ, ಕುರಿಗಾರಿಕೆಯನ್ನು ಉದ್ಯೋಗವನ್ನು ಯಾರು ಮಾಡ್ತಾರೋ ಅವರೆಲ್ಲರ ಪರವಾಗಿ ಸಿದ್ದರಾಮಯ್ಯನವರು ಇವತ್ತ ಕುರಿಗಾರರ ರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತಂದಿದ್ದು ಸಮಸ್ತ ಕುರಿಗಾರರಿಗೆ ಒಂದು ಹರ್ಷವೆನಿಸಿದೆ. ಈ ಉದ್ಯೋಗ ಮಾಡಲಿಕ್ಕೆ ಒಂದು ರಕ್ಷಣೆಯನ್ನು ಕೊಟ್ಟಂತ ದಾತ ಯಾರ ಇದ್ರೆ ಅದು ಕರ್ನಾಟಕ ರಾಜ್ಯದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು.
ಅವರು ಕುರಿ ನಾನು ಕುರಿಗಾರನ ಮಗನೆಂದು ಹೇಳಿಕೊಂಡು ಬಂದಿದ್ದಕ್ಕೆ ಇದು ಸ್ವಾರ್ಥಕ ಮಾಡಿ ಮಾಡಿಬಿಟ್ರು. ಯಾಕಪ್ಪ ಅಂತಂದ್ರೆ ಕುರಿಗಾರರಿಗೆ ರಾಜ್ಯದಲ್ಲಿ ದಬ್ಬಾಳಿಕೆ, ಸುಲಿಗೆ, ಕೊಲೆ, ಕಳ್ಳತನ ಪ್ರಕರಣಗಳು, ಅಪಘಾತ ಪ್ರಕರಣಗಳು ಮುಂತಾದ ಅನೇಕ ಪ್ರಕರಣಗಳು ರಾಜ್ಯದ ಕುರಿಗಾರರ ಮೇಲೆ ಆದರೂ ಕೂಡ ಯಾವುದೇ ಸರ್ಕಾರಗಳು ಅವರಿಗೆ ಸೂಕ್ತವಾದ ಒಂದು ಭದ್ರತೆಯನ್ನು ನೀಡಿದ್ದಿಲ್ಲ. ಈ ಸನ್ಮಾನ್ಯ ಸಿದ್ದರಾಮಯ್ಯನವರು ಈಗ ಅವರೆಲ್ಲರ ಕಷ್ಟಗಳನ್ನು ನೋಡಿ ತಾವು ಒಬ್ಬ ಕುರಿಗಾರರ ಮಗವೆಂದು ಸಾಬೀತು ಮಾಡುವಗೋಸ್ಕರವಾಗಿ ಇವತ್ತು ಈ ಕಾನೂನನ್ನು ಕುರಿಗಾರರಿಗೆ ರಕ್ಷಣೆ ನೀಡುವಗೋಸ್ಕರವಾಗಿ ಕಾನೂನನ್ನು ತಂದಿದ್ದಕ್ಕೆ ಅವರಿಗೂ ನಮ್ಮ ಕ- vijayapura ಜಿಲ್ಲೆಯ ಎಲ್ಲ ಸಮಸ್ತ ಕುರಿಗಾರರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ ತಿಳಿಸ್ ತಿಳಿಸ್ಲಿಕ್ಕೆ ನಾವು ಇಚ್ಛೆ ಪಡ್ತೇವೆ.
ಕುರಿಗಾರ ಕುರಿಗಾರರು ತಮ್ಮ ಉಪಜೀವನಕ್ಕಾಗಿ ಕುರಿ ಮೇಕೆ ಸಾಗಣೆ ಮಾಡಿ ಅಡವಿಯಲ್ಲಿ ಹೋಗ್ಬೇಕಾದ್ರೆ ಕೆಲವೊಬ್ಬರು ಅವರ ಮೇಲೆ ದಬ್ಬಾಳಿಕೆ, ಅಶ್ಲೀಲವಾಗಿ ಬೈಯೋದು, ಹೊಡೆಯೋದು, ಇಲ್ಲಿ ಪಕ್ಕದ ಜಿಲ್ಲೆಯಲ್ಲಿ ಕೊಲೆ ಕೂಡ ನಡೆದು ಹೋದಂಥ ಒಂದು ಕೆಟ್ಟ ಘಟನೆಗಳು ನಮ್ಮ ಮುಂದೆ ಇದ್ದು, ಇದನ್ನೆಲ್ಲ ಮನಗಂಡು ಸ್ವತಃ ಒಂದು ಚಿಕ್ಕವರಿದ್ದಾಗ ಕುರಿ ಕಾಯುವ ಕಷ್ಟವನ್ನ ತಿಳ್ಕೊಂಡಂತ ಇವತ್ತಿನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಒಂದು ಕುರಿಗಾರರ ರಕ್ಷಣೆಗಾಗಿ ನಿನ್ನೆ ಏನು ಸದನದಲ್ಲಿ ಒಂದು ಕಾನೂನು ತಂದಿದ್ದಾರೆ. ಅದಕ್ಕಾಗಿ ಸಮಸ್ತ ಕರ್ನಾಟಕ ರಾಜ್ಯ ಎಲ್ಲ ಕುರಿಗಾರರ ಪರವಾಗಿ ಅವರಿಗೆ ಅತ್ಯಂತ ಧನ್ಯವಾದಗಳನ್ನು ಹೇಳಿಕೆ ಇಚ್ಛೆ ಪಡ್ತೀವಿ. ಆ ಕಾರಣಕ್ಕಾಗಿ ಇವತ್ತು ಇಂಥ ಒಂದು ನಮಗೆ ಅಸ್ತ್ರವನ್ನು ನೀಡಿದ್ದಕ್ಕಾಗಿ ಏನು ಸರ್ಕಾರಿ ಜಮೀನು, ಗೌಂಟಾಣ್ ಜಮೀನು, ಇದರಲ್ಲಿ ಯಾರಾದರೂ ಕುರಿ ಮೇಯಿಸ್ಲಿಕ್ಕೆ ಹೋದರೆ ಅವರನ್ನು ತಡೆದ್ರೆ ಅವರಿಗೆ ಎರಡು ಲಕ್ಷ ರೂಪಾಯಿ ದಂಡ ಮತ್ತು ಒಂದು ವರ್ಷ ಜೈಲು ಶಿಕ್ಷೆ ಅಂತ ಮಾಡಿದ್ದಾರೆ. ಇಂಥ ಒಂದು ಕಠಿಣ ಕಾಯ್ದೆ ತಂದು ಏನು ನಮ್ಮ ಕುರಿಗಾರರು ಅವರು ಅನಕ್ಷರಸ್ಥರು, ಬೇರೆ ಉದ್ಯೋಗ ಗೊತ್ತಿಲ್ಲ, ಪಾಪ ಈ ಉದ್ಯೋಗವನ್ನು ನಂಬ್ಕೊಂಡು ಅವರು ಬದುಕ್ತಿದ್ರು. ಅವರು ಸರ್ಕಾರಿ ಗೋಮಾಳದಲ್ಲಿ ಮೇಯಿಸ್ಲಿಕ್ಕೆ ಹೋದರೂ ಕೂಡ ಕೆಲವೊಬ್ಬರು ಪಟ್ಟಭದ್ರ ಹಿತಾಸಕ್ತಿಗಳು ಅವ್ರ ಮೇಲೆ ಒತ್ತಾಯ ಮಾಡಿ ದಬ್ಬಾಳಿಕೆ ಮಾಡಿ ಕುರಿ ಕಳ್ತನ ಮಾಡೋದಾಗ್ಲಿ ಅಥವಾ ಕುರಿಗಳಿಗೆ ಸಾಕಷ್ಟು ಹಿಂಸೆ ಕೊಡೋದಾಗ್ಲಿ ಆಗ್ತಿತ್ತು. ಅದಕ್ಕೆ ಇಂಥ ಒಂದು ನಮ್ಮ ಕುರಿಗಾರರು ನೆಮ್ಮದಿಯಿಂದ ಮತ್ತು ಒಂದು ಸರ್ಕಾರದ ಕಾನೂನಿನ ರಕ್ಷಣೆ ಅಡಿಯಲ್ಲಿ ತಮ್ಮ ಗೌರವಯುತ ಜೀವನವನ್ನು, ಉಪಜೀವನವನ್ನು ನಡೆಸಲಿಕ್ಕೆ ಒಂದು ಏನೋ ಬ್ರಹ್ಮಾಸ್ತ್ರ ಕೊಟ್ಟಿದ್ದಾರೆ. ಅದಕ್ಕಾಗಿ ಮತ್ತೊಮ್ಮೆ ಅವರಿಗೆ ಧನ್ಯವಾದ ಹೇಳ್ತಾ,
ಎಲ್ಲ ಕುರಿಗಾರರ ಪರವಾಗಿ ಸನ್ಮಾನ್ಯ ದೀನದಲಿತರ ನಾಯಕರು, ಶೋಷಿತ ಸಮುದಾಯಗಳ ದನಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ದಿನ ನಾವು ಶುಭಾಶಯನ್ನು ತಿಳಿಸುತ್ತಾ, ಯಾಕಂದ್ರೆ ರಾಜ್ಯದಲ್ಲಿ ಹಲವು ದಶಕಗಳಿಂದ ಒಂದು ದೊಡ್ಡ ಬೇಡಿಕೆ ಆಗಿತ್ತು ಕುರಿಗಾರರ ಬೇಡಿಕೆ, ಕುರಿಗಾರರ ರಕ್ಷಣೆಗಾಗಿ. ಯಾಕಂದ್ರೆ ಮಳೆ, ಗಾಳಿ, ಬಿಸಿಲು ಅನ್ನದೇ ತಮ್ಮ ಹೊಟ್ಟೆ ಪಾಡಿಗಾಗಿ, ಹೊಟ್ಟೆ ಕಟ್ಟಿಕೊಳ್ಳೋಕೆ ಅರಣ್ಯವಾಸಿಗಳಾಗಿ ನಮ್ಮ ಕುರಿಗಾರ ಇದ್ದಿದ್ರು. ಆ ಕುರಿಗಾರರಿಗೆ ಕಳ್ಳ ಕಾಕರದಿಂದ ತೊಂದರೆಗಳಾಗ್ತಾ ಇತ್ತು, ಕುರಿ ಕುರಿಗಳ ದರೋಡೆ ಆಗ್ತಾ ಇತ್ತು, ಕುರಿಗಾರರ ಮೇಲೆ ದೌರ್ಜನ್ಯಗಳಾಗ್ತಾ ಇತ್ತು, ಕುರಿಗಾರರ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ಸೌ ಬಲಾತ್ಕಾರಗಳನ್ನು ಮಾಡಿ ಕೊಲೆ ಮಾಡಿದಂಥ ಉದಾಹರಣೆಗಳ ರಾಜ್ಯದಲ್ಲಿ ನಡೆದಿದ್ದು, ಎಷ್ಟೋ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಕೊಡುತ್ತಾ ಎಷ್ಟೋ ಪ್ರತಿನಿಧಿಗಳಿಗೆ ನಾವೆಲ್ಲ ಕೈ ಒಡ್ತಿದ್ದೀವಿ, ನಮಗೊಂದು ರಕ್ಷಣೆಗಾಗಿ ಒಂದು ಕಾನೂನು ಕೊಡ್ರಿ, ಕುರಿಗಾರರ ಬದುಕನ್ನು ಬಂಗಾರ ಮಾಡ್ರಿ ಅಂತೇಳಿ ಯಾವ ಮುಖ್ಯಮಂತ್ರಿಗಳಿಗೂ ನಮಗೆ ನ್ಯಾಯ ಕೊಟ್ಟಿದ್ದಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರ ಶೋಷಿತರ ದನಿಯಾಗಿರುವಂಥ ಮುಖ್ಯಮಂತ್ರಿಗಳು ಪ್ರತ್ಯೇಕವಾಗಿ ಕಾನೂನನ್ನು ತಂದು ಈ ಕಾನೂನಿಂದ ನೀವು ರಕ್ಷಣೆಯಲ್ಲ ಇರ್ರಿ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಯಾಕೆ ಇವತ್ತು ನ್ಯಾಯ ಒದಗಿಸಿದಾರಲ್ಲ ಅವರಿಗೆ ನಾವು ಧನ್ಯವಾದ ಹೇಳುವುದರ ಜೊತೆಗೆ ಕರ್ನಾಟಕ ಸರ್ಕಾರಕ್ಕೂ ಧನ್ಯವಾದ ಹೇಳ್ತೇವೆ. ಕಾನೂನು ಮಂತ್ರಿಗಳಾದಂಥ ಎಚ್ ಕೆ ಪಾಟೀಲ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀವಿ. ಕಾನೂನು ಮಂತ್ರಿಗಳಾದ ಎಚ್ ಕೆ ಪಾಟೀಲ್ರಿಗೆ ಧನ್ಯವಾದ ಹೇಳ್ತೇವೆ. ಪಶು ಸಂಗೋಪನಾ ಮಂತ್ರಿಗಳವರಿಗೂ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ. ಅದರಂತೆ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಸಾಹೇಬರಿಗೆ ನಾವು ಧನ್ಯವಾದ ಹೇಳುತ್ತಾ, ಎಲ್ಲ ಕುರಿಗಾರರು ಇನ್ನು ಮೇಲೆ ರಕ್ಷಣೆಯಿಂದ ನಾವು ಬದುಕೋಣ ಅಂತ ಹೇಳಿ, ನನ್ನ ಎಲ್ಲ ಕುರಿಗಾರರ ರಕ್ಷಣೆಯಿಂದ ನಾವು ಬದುಕೋಣ ಅಂತ ಹೇಳಿ ಈ ಮಾತನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯನವರ ಪಾದಕ್ಕರ್ಪಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಭಿನಂದನೆ ಹೇಳೋದು.
ಬೋಲೋ ಸಿದ್ದರಾಮಯ್ಯ ಮಹಾರಾಜ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಬೋಲೋ ಸಿದ್ದರಾಮಯ್ಯ ಮಹಾರಾಜ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ. ಬಂದು ಸಿದ್ದರಾಮಯ್ಯನವರಿಗೆ, ಕುರಿಗಾರರ ಹೋರಾಟಕ್ಕೆ ಸಿದ್ದರಾಮಯ್ಯನವರಿಗೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.